ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಒಡಿಶಾದ ಪುರಿ ಜಿಲ್ಲೆಯ ಸಾಕ್ಷಿ ಗೋಪಾಲ್ನ ಶತ್ರುಘ್ನರವರು ಅವರಿಗಾದ ಅದ್ಭುತ ಐಶ್ವರ್ಯದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನಾನೊಂದು ಸಂಚಾರಿ ನಾಟಕ ಮಂಡಳಿಯ ಯಜಮಾನನಾಗಿದ್ದೇನೆ. ನಾನು ಹಲವಾರು ಊರುಗಳಿಗೆ ಹೋಗುತ್ತೇವೆ ಮತ್ತು ತೆರೆದ ಜಾಗಗಳಲ್ಲಿ ತಾತ್ಕಾಲಿಕ ರಂಗಮಂಚದಲ್ಲಿ ನಾಟಕಗಳನ್ನು ಆಡುತ್ತೇವೆ. ಆದರೆ ಈ ವ್ಯವಹಾರವು ನಷ್ಟದಲ್ಲಿ ನಡೆಯುತ್ತಿತ್ತು. ನಾನು ಪವಿತ್ರ ವರದೀಕ್ಷಮಾಲೆಯನ್ನು ಧರಿಸಿದೆ ಮತ್ತು ಈ ಮೂಲದಿಂದ ಒಳ್ಳೆಯ ಆದಾಯಕ್ಕಾಗಿ ಪ್ರಾರ್ಥಿಸಿದೆ. ದೈವಾನುಗ್ರಹವು ನನ್ನ ಮೇಲೆ ಸುರಿಯಿತು. ಈ ವ್ಯವಹಾರದಿಂದ ನನ್ನ ಆದಾಯವು ದಿವಸಕ್ಕೆ ಒಂದು ಲಕ್ಷ ರೂಪಾಯಿಗಳಾಯಿತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹಕ್ಕೆ ಮಿತಿಯಿಲ್ಲ. ಪ್ರೀತಿಯ ಭಗವಾನ್, ನಿಮಗೆ ಸಂಪೂರ್ಣ ಕೃತಜ್ಞತೆಗಳು. ನನ್ನ ಐಶ್ವರ್ಯ ಪ್ರದಾತ ನಿಮ್ಮ ಪಾದಕಮಲಗಳಲ್ಲಿ ಎಂದೆಂದೂ ಇರಲು ಬಯಸುತ್ತೇನೆ.